ಆ ಕಿರಣ್ ಮೇಲೆ ರೌಡಿ ಶೀಟರ್ ಮಾಡಿಸೋದಂತೆ, ಸಂಪಂಗೆರೆ ರಘು ಮೇಲೆ ಗೂಂಡಾ ಆಕ್ಟ್ ಮಾಡಕ್ ಹೊರಟಿದ್ದ. ಅವರೆಲ್ಲ ಸಣ್ಣ ಪಣ್ಣ ಗಲಾಟೆಗಳು ಯಾವಾಗ ಮಾಡ್ಕೊಬಿಟ್ಟಾರೆ, ಅದನ್ನೆಲ್ಲ ಮರ್ತಿ ಒಂದು ಮೈನ್ ಸ್ಟ್ರೀಮಿಗೆ ಬಂದು ಅವ್ರ ಪಾಡ ಅವ್ರ ಕೆಲಸ ಮಾಡ್ಕೊತಾರೆ. ಹಿಂಸೆ ಕೊಡೋದು, ನೀನೇನಾದ್ರೂ ಓಡಾಡಿದ್ರೆ ಸಂಪಂಗೆರೆ ರಘು ಕೇಳಿ ಈಚೆ ಓಡಾಡಿದ್ರೆ ನೀನು ಗೂಂಡಾ ಆಕ್ಟ್ ಮಾಡ್ತೀನಿ. ಈ ಕಿರಣ್ ಮಾಡಕ್ ಹೋಗಿ ಏನೋ ಈ ಕಿರಣ್ ಹೀರೋ ಆಗ್ಬಿಟ್ಟಾನೆ, 5 ಲಕ್ಷ ಜನ ನೋಡ್ಯಾರ ಅವ್ನ ವಿಡಿಯೋ. ಅವ್ನು ನೆಮ್ಮದಿಯಾಗಿದ್ದ. ಅದು ಒಳ್ಳೆ ಫೋಟೋ, ಚೈನ್ ದಪ್ಪದಾಗ ಹಾಕೊಂಡು ಒಳ್ಳೆ ಒಳ್ಳೆ ಹೀರೋಗೆ ಕಾಣಿಸ್ತಾನೆ. ಇದನ್ನ ಬೈಕ್ ಅಂತ ಅವ್ರ ಜನ. ನಾನ್ ರೌಡಿ, ನಾನು ಹಳೇ ರೌಡಿ ಅಂತ ಹೇಳಿರೋ ನೀವು ಗಮನಿಸಿದ್ದೀರಿ? ನಂಜೇಗೌಡ ಬೇಕಾ ಇವೆಲ್ಲ ನಿನಗೆ? ಆಮೇಲೆ ಅದಕ್ಕೊಂದು ನೈಸ್, ನಾನು ಸುಮ್ಮನೆ ಅಂದೆ, ನಮ್ಮ ಹುಡುಗ ಅಂತಂದೆ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಏನಕ್ಕೆ ಹೇಳ್ಬಿಡ್ತೀಯ ಜೋರಾಗಿ, ಆಮೇಲೆ ಜೋರಾಗಿ ಮಾತಾಡ್ಬಿಡ್ತೀಯ, ಆಮೇಲೆ ಅಳೋದು, ಇವೆಲ್ಲ ಏನಕ್ಕೆ ಬೇಕು ಹೇಳು? ಕಾಂಗ್ರೆಸ್ ಲೀಡರ್ಸ್ಗೆಲ್ಲ ಹೇಳು, ಇವ್ರನ್ನೆಲ್ಲ ಏನ್ ಮಾಡಿದ್ಯಾ ನೀನು? ಟೌನ್ ಪ್ಲಾನಿಂಗ್ ಮಾಡ್ತೀಯಾ, ಇನ್ನೊಂದಕ್ಕೆ ಮಾಡ್ತೀಯ, ಯಾರು ಮಾಡ್ತೀಯ ಗೊತ್ತಾ ನೀನು? ನಿನಗೆ ಬಂದು ವಸೂಲಿ ಮಾಡಿ ಕರೆಕ್ಟಾಗಿ ಲೆಕ್ಕ ಕೊಡೋರ್ನ ಮಾತ್ರ ಮಾಡೋದು. ಒಳ್ಳೆ ಒಳ್ಳೆ ಅವ್ರು ಮಾಡಿದ್ದೀನಿ, ನಾನು ಹೇಳ್ದೆ ಲಿಸ್ಟ್ ಕೊಟ್ಟನಲ್ಲ, ಅವ್ರನ್ನೆಲ್ಲ ಏನ್ ಮಾಡಿದ್ಯಾ? ಕಾಂಗ್ರೆಸ್ ಕಟ್ಟಿದವ್ರು ಅವರೆಲ್ಲ, ಹಳೆ ಕಾಂಗ್ರೆಸ್ ಕಟ್ಟಿದವ್ರು ಅವರೆಲ್ಲ, ಅವ್ರನ್ನೆಲ್ಲ ಇವತ್ತು ಮೂಲೆ ಗುಂಪು ಮಾಡಿ ನೀನು ನಿನ್ನ ಕುಟುಂಬ ತಿನ್ನಕ್ಕೆ ಕಾಂಗ್ರೆಸ್ ಅನ್ನ ವೆಂಟಿಲೇಟರ್ ಮೊನ್ನೆನೂ ಹೇಳಿದ್ದೆ, ಉಪಯೋಗಿಸ್ಕೊಂಡು ಬದುಕ್ತಾ ಇದೀಯ. ಕಾಂಗ್ರೆಸ್ ಇಲ್ಲದೆ ನೀನೇನು ನಂಜೇಗೌಡ? ಏನೂ ಇಲ್ಲ. ಕಾಂಗ್ರೆಸ್ ಇಲ್ಲದೆ ನೀನ್ ಏನೂ ಇಲ್ಲ. ಬರೀ ಸುಳ್ಳು ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು ಎಷ್ಟು ಬೇಕು ದುಡ್ಡು, ಏನಕ್ಕೆ ಬೇಕಷ್ಟು ದುಡ್ಡು? ಜನಗಳನ್ನ ಹಾಳು ಮಾಡಿ ಆ ಮಾಲೂರಲ್ಲಿ ನಾವು ಈ ತಲೆ ತಗ್ಗಿಸ್ಕೊಂಡು ಓಡಾಡ್ಬೇಕು. ಮಾಲೂರು ಅಂತ ಹೇಳ್ಕೊಳಕ್ಕಲ್ಲ, ಆ ಮಟ್ಟಕ್ಕೆ ತಂದ್ಬಿಟ್ಟೆ. ಸುಮ್ಮನೆ ಮಾಲೂರು ಜನ ಅಂತ್ಯ, ನಮ್ಮವರು ಅಂತ್ಯ, ಏನ್ ಇಟ್ಕೊಂಡಿದ್ದೆ ನಮ್ಮವ್ರಿಗೆ? ಒಂದೊಂದು ನೇಮಕಾತಿ ಹಗರಣದಲ್ಲಿ ನಿಮ್ಗೆ ಗೊತ್ತಿರ್ಬೇಕು, ಮಾಲೂರಲ್ಲಿ ಹೆಸರುಗಳು ಹೇಳೋದು ಬೇಡ, ಪುರುಷನಲ್ಲಿ ಅಮರು ನಮ್ಮ ಪಾರ್ಟಿಯಿಂದ ನೀನು ಕರ್ಕಂಡೆ, ನಮ್ಮ ರಾಮೇಗೌಡರು, ಇವರೆಲ್ಲ ಹೋಗಿ ಒಬ್ಬ ಮೆಡಿಕಲ್ ಇದು ಗೋಲ್ಡ್ ಮೆಡಲಿಸ್ಟ್ ಸ್ಟೂಡೆಂಟ್ಗೆ ಕೆಲ್ಸಕ್ಕೆ ಹೋಗ್ತಾರೆ ಕೇಳಕ್ಕೆ. ಎಷ್ಟು ಕೇಳಿದೆ ನೀನು ದುಡ್ಡು? ಯಾರನ್ನ ಮಾಡಿದೆ ಆಮೇಲೆ? ಯಾರು ನಮ್ಮ ಮಂಡ್ಯದವ್ರನ್ನ ಮಾಡಿದ್ದೆ ತಗೊಂಬಂದು ಕುದಿಸ್ಕೊಂಡು ಮಾಲೂರವ್ರಿಗೆ ನೀನು ಕೊಟ್ಟಿರೋದು. ಮಾಲೂರಾಗ ಎಷ್ಟು ಜನ ಕೆಲ್ಸಕ್ಕೆ ಸೇರ್ಸಿದ್ಯೋ ಅಷ್ಟು ಜನಕ್ಕೂ ಕಾಸು ಇಸ್ಕೊಂಡೇ ಸೇರ್ಸಿರೋದು ನೀನು, ಕರೆಕ್ಟಾ? ಇದ್ರಲ್ಲಿ ನಾನೇನಾರ ಸುಳ್ಳು ಹೇಳಿದ್ರೆ ನನ್ನ ಮನೆ ಹಾಳಾಗೋಗ್ಲಿ ನಂಜೇಗೌಡ ಇವತ್ತು. ಇಲ್ಲ ನಿಜ ಇದ್ರೆ ನೀನು ಅನುಭವಿಸು. ಹಿಂಗೆ ಹೇಳಕ್ಕೆ ಧೈರ್ಯ ಇರಬೇಕು. ಏನು ತಿಂದೇ ಇರೋದು ಒಂದು ಆತ್ಮ ಅಂತ ಇರ್ತದೆ, ಅದು ಮೆಚ್ಚಬೇಕು. ಇಲ್ಲ ನಿಂಗೆ ಮಾತಾಡಕ್ಕಾಗಲ್ಲ. ನೀನಂತೆ ಅದೇನೋ ತಳ್ಳುಗಂಡ ಮಾತಾಡ್ಬಿಡ್ತೀನಿ, ನಾನೇನೋ ಭ್ರಷ್ಟಾಚಾರ ಮಾಡಿಲ್ಲ, ಸಬ್ ರಿಜಿಸ್ಟರ್ ಹತ್ರ ದುಡ್ಡು ಇಸ್ಕೊಂಡಿಲ್ಲ ನೀನು.
ತಾಲೂಕು ತಹಸೀಲ್ದಾರ್ ಹತ್ರ ಈಸ್ಕೊಂಡಿಲ್ಲ, PDOಗಳ ಹತ್ರ ವಸೂಲಿ ಹಾಕಲ್ಲ, ಎಲ್ಲ ಸರ್ಕಲ್ ಇನ್ಸ್ಪೆಕ್ಟರ್ ಎಲ್ಲಿ ಬಿಟ್ಟಿದ್ಯಾ? ಎಲ್ಲಾರ ಹತ್ರ ಈಸ್ಕೊಂಡು ಅವರು ಜನಗಳನ್ನ ವಸೂಲಿ ಮಾಡ್ತಾವ್ರೆ, ಕರೆಕ್ಟಾ? ಮುನ್ಸಿಪಾಲ್ಟಿ ಏನ್ ಮಾಡಿಟ್ಟಿದ್ಯಾ? ಆ ಮೆಂಬರ್ಸ್ಗೆ, ಮುನ್ಸಿಪಾಲ್ಟಿ ಮೆಂಬರ್ಸು, ಎಲ್ಲ ಪಾರ್ಟಿ ಮೆಂಬರ್ಸು, ಅವ್ರಿಗೇನೋ ಒಂದು ಸಣ್ಣ ಅಧಿಕಾರ ಕೊಟ್ಟಿದ್ಯಾ? ಅವ್ರ ದುಡ್ಡು, ಅವ್ರ ಫಂಡು ಅಂತ ಏನೋ ಉಳಿಸಿದ್ಯಾ? ಏನು ಉಳಿಸಿಲ್ಲ, ಅದನ್ನು ನೀನೇ ತಿಂತೀಯ. ಕೇಳಿದ್ರೆ ನಮ್ಮ ಪಾರ್ಟಿ, ನಂದು ಅಧಿಕಾರ, ನಮ್ದು ರೂಲಿಂಗು, ಇದಾ ಮುನ್ಸಿಪಾಲ್ಟಿ. ಇನ್ನು ಎಲ್ಲಿ ಬಿಟ್ಟಿದ್ಯಾ ನೀನು ಹೇಳು? ಕೊನೆನೇ ಇಲ್ಲ ನಿನ್ನ ಭ್ರಷ್ಟಾಚಾರಕ್ಕೆ. ಡೈರಿ ಹಗರಣದಲ್ಲಿ ಪ್ರೂವ್ ಆಗ್ಬಿಟ್ಟೈತೆ. 80 ಕೋಟಿಯಷ್ಟು ದುಡ್ಡು ಮೆಗಾ ಡೈರಿಗೆ ಇನ್ನು ಮುಂದಕ್ಕೂ ಬೇಕಾದಂತ ವಸ್ತುಗಳಿಗೆ ಖರೀದಿ ಮಾಡ್ಲಿಕ್ಕೆ ವಸೂಲಿ ಹಾಕ್ಬಿಟ್ಟಿದ್ಯಾ, ಎತ್ಬಿಟ್ಟು ಡ್ರಾ ಮಾಡ್ಬಿಟ್ಟಾರೆ. 80 ಕ್ರೋರ್ಸ್ ಇಲ್ಲ ಐತೆ, ಎಲ್ಲ ಶೇರ್ ಮಾಡ್ತೀವಿ. ಏನಕ್ಕೆ?